ವಿದ್ಯುತ್ ತಂತಿ ತಗುಲಿ ಮಹಿಳೆ ಸ್ಥಿತಿ ಗಂಭೀರ. ಕಲಬುರಗಿ ನಗರದ ಮೋಹನ್ ಲಾಡ್ಜ್ ಬಳಿ ಘಟನೆ ನಡೆದಿದೆ. ಬುದ್ಧಿಮಾಂದ್ಯ ಶಾಲಾ ವಾಹನಕ್ಕೆ ಸ್ಟ್ರೀಟ್ ಲೈಟ್ ವಿದ್ಯುತ್ ತಂತಿ ತಗುಲಿದ್ದು, ಈ ವೇಳೆ ತನ್ನ ಮಗುವನ್ನ ಶಾಲಾ ವಾಹನದಲ್ಲಿ ಬಿಡ್ತಿದ್ದ ಮಹಿಳೆಗೆ ವಿದ್ಯುತ್ ಶಾಕ್ ತಗುಲಿ ಗಂಭೀರ ಗಾಯಗೊಂಡ ಘಟನೆ ನಡೆದಿದೆ. ಶಾಲಾ ವಾಹನಕ್ಕೆ ವಿದ್ಯುತ್ ತಂತಿ ತಗುಲಿದ್ರೂ ಸಹ ಟೈರ್ ಕಾರಣ ಶಾಕ್ ತಾಗಲಿಲ್ಲ. ಆದ್ರೆ ಮಹಿಳೆ ನೆಲದ ಮೇಲೆ ನಿಂತ ಪರಿಣಾಮ ಅರ್ಥಿಂಗ್ ಪಾಸ್ ಆಗಿ ಶಾಕ್ ತಗುಲಿ ದೇಹದ ಕೆಲಭಾಗ ಸುಟ್ಟಿವೆ ಎನ್ನಲಾಗಿದೆ. ಇನ್ನು ಗಾಯಾಳು ಮಹಿಳೆಯನ್ನ ಸ್ಥಳೀಯರು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಸ್ಥಳಕ್ಕೆ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಬೆಟ್ಟದೂರ್ ಭೇಟಿ ನೀಡಿ ಗಾಯಾಳು ಮಹಿಳೆಯನ್ನ ಆರೋಗ್ಯ ವಿಚಾರಿಸಿದ್ರು. Mallikarjun Sangolgi, NKS TV4 news, Kalaburagi.
Sir ಹೇಳ್ರಿ.
ಇವತ್ತು ಬೆಳಗ್ಗೆ ಬುದ್ಧಿಮಾಂದ್ಯ ಮಕ್ಕಳ ಸ್ಕೂಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಬಹಳ ವಿಷಾದಕರ. ಬಸ್ನಲ್ಲಿ ಹುಡುಗರು ಸ್ಕೂಲಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಮೇಲಿಂದ ವೈರ್ ಕಡಿದು ಬಸ್ಸಿಗೆ ಟಚ್ ಆಗಿದೆ. ಆ ಬಸ್ಸಿಗೆ ಟಚ್ ಆದಾಗ ಅಲ್ಲಿರ್ತಕ್ಕಂಥ ಹುಡುಗನಿಗೆ ಕಳಿಸ್ತು ಬಂದಂಥ ತಾಯಿಗೆ ಅರ್ಥಿಂಗಾಗಿ ಎರಡು ಕಾಲು ಮತ್ತು ಕೈ ಸುಟ್ಟಿವೆ. ಹುಡುಗನಿಗೂ ಕೂಡ ಕಾಲು ಸುಟ್ಟಿದೆ. ಈ ಭಾಗ್ಯಶ್ರೀ ಅನ್ನೋ ಹೆಣ್ಮಗಳು ವಿಧವೆ, ಗಂಡಿಲ್ಲ, ಎರಡೇ ಮಕ್ಕಳನ್ನು ತೆಗೆದುಕೊಂಡು ಜೀವನ ಮಾಡ್ತಕ್ಕಂಥ, ಆಕೆ ಉಪಜೀವನ ಮಾಡ್ತಕ್ಕಂಥ ಒಬ್ಬ ಹೆಣ್ಮಗಳು ಮತ್ತು ಮಗ ಬುದ್ಧಿಮಾಂದ್ಯ ಮಗನಿಗೆ ತಗುಲಿದ್ದು ಭಾಳ ವಿಷಾದಕರ.
ಆಯುಷ್ ಆಯುಷ್ ಪ್ರಸಾದ್.
ಈಗಾಗಲೇ ಕಮಿಷನರ್ ಅವರು ನಾವು ಬಂದು ಭೇಟಿಯಾಗಿದ್ದೀವಿ, KV ಅವರು ಕೂಡ ಹೇಳಿದ್ದೀನಿ, ಅವ್ರು ಏನಾದರೂ ಸೂಕ್ತವಾದಂಥ ಪರಿಹಾರ ಕೊಡ್ತಕ್ಕಂಥ ಕೆಲಸ ಆಗಬೇಕು. ಭಗವಂತನಲ್ಲಿ ಪ್ರಾರ್ಥನೆ, ತಕ್ಷಣ ಗುಣಮುಖ ಆಗಲಿ ಅಂತ ಹೇಳಿ ಇದು ಆಗಬಾರ್ದು.
ಸರ್, ಪರಿಹಾರ ಸಿಕ್ಕಿದ್ರೆ ಅದು ಲೈಫ್ ರಿಟರ್ನ್ ಬರಲ್ಲ.
ಮತ್ತು ಏನು ಯಾರು ತಪ್ಪಿಸ್ತಾರ KEB ಅವರು ಅವ್ರ ಮ್ಯಾಗ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾನು ಈಗಾಗಲೇ ಮಂತ್ರಿಗಳಿಗೆ ಮಾತಾಡ್ತೀನಿ, ನಮ್ಮ ಉಸ್ತುವಾರಿ ಸಚಿವರು ಕೂಡ ಮಾತಾಡ್ತೀನಿ. ಅವ್ರ ಮೇಲೆ ತಕ್ಷಣ ಕ್ರಮ ಆಗಬೇಕು. ಯಾಕಂದರೆ ರಾಜಾರೋಷವಾಗಿ ರೋಡಿನಲ್ಲಿ ವೈರ್ ಕಡಿದು ಬೀಳ್ತದಂತಂದ್ರೆ ಇದು ಭಾಳ ಭಾಳ ತಪ್ಪು. ಇದ್ರ ಮೇಲೆ ಸೂಕ್ತ ಕ್ರಮ ಆಗ್ಬೇಕಂತ ಹೇಳಿ ಒತ್ತಾಯ ಮಾಡ್ತೀನಿ, ಸರ್ಕಾರಕ್ಕೆ ಹೇಳ್ತೀನಿ.
ಸರ್, ಲಾಸ್ಟ್ ವೀಕ್ ಒಂದು ಇನ್ಸಿಡೆಂಟ್ ಆಗ್ಯದ ಹಿಂಗೆ, ಮಹಾರಾಜ ಹೋಟೆಲ್ ಬಲೆ ಮುಂದ ಒಂದ್ ಹುಡುಗ ಸತ್ತಾನ. ಏನ್ ಆಕ್ಷನ್ ತಗೊಂಡಿರಿ?
ಅಂದರೆ ನಾವು ಅವ್ರಿಗೆ ನೋಟಿಸ್ ಕೊಡ್ಸಿದ್ದದು ಗೌರ್ಮೆಂಟ್ ಕಡೆದು, ಮತ್ತು ಅವ್ರ ಮಕ್ಕಳಿಗೂ ಕೂಡ ಪರಿಹಾರ ಸರ್ಕಾರದಿಂದ ಕೊಡ್ತದ, ಮುಖ್ಯಮಂತ್ರಿ ಪರಿಹಾರನೂ ಕೊಡಿಸಿವಿ. ಅದಕ್ಕೆ ಇವ್ರ ಮ್ಯಾಗನೂ ಇಮಿಡಿಯೇಟ್ ಏನಾಗಪ್ಪ ಅಂದ್ರೆ ಯಾವ
ಸರ್, ಭಾಳ.
ಸರ್,
ತಪ್ಪಿಸ್ತಾನೆ ಸಂಬಂಧಪಟ್ಟವನಿಗೆ ಸಸ್ಪೆಂಡ್ ಮಾಡತ್ ಹೇಳ್ತೀನಿ.
ಘಟನೆ ಆಗೋದು ಪರಿಹಾರ ಕೊಡೋದೇ ನಡೆದ ಸರ್. ಅದಕ್ಕೆ KEBದವ್ರಿಗೆ ಶಿಸ್ತಿನ ಕ್ರಮ ಕೈಗೊಳ್ಬೇಕಲ್ಲ ಸರ್.
ಇಲ್ಲ, ಸಸ್ಪೆಂಡ್ ಮಾಡತ್ ಹೇಳ್ತೀನಿ, ಯಾರಾಕಿರ್ಲಕ್ಕ ಅದ್ರಾಗ ಏನು ಪ್ರಶ್ನೆನೇ ಇಲ್ಲ. ಹಲೋ.